Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಹಿಂದಿನ ವ್ಲಾಗಲ್ಲಿ ನನ್ನ ಮಗನ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ, ಸೊ ನಾನು ದೀಪ ಎಲ್ಲ ಹಚ್ಚಿ ಎಲ್ಲ ಇದು ಮಾಡಿದ್ಮೇಲೆ ನನ್ನ ಮಗ ಮಲಗಿಬಿಟ್ಟಿದ್ದ. ಅವನು ಮಲಗಿದ್ನಲ್ಲ ಅಂಥೇಳಿ ನಾನು ಕೂಡ ಅವನ ಜೊತೆ ಸೇರಿ ಮಲ್ಕೊಂಬಿಟ್ಟಿದ್ದೆ. ಮೀಟಿಂಗ್ ಇದ್ದಿದ್ದರಿಂದ ಅವತ್ತು ಸ್ವಲ್ಪ ಲೇಟಾಗಿ ಬಂದರು ಹಸ್ಬೆಂಡು. ಅವ್ರು ಬಂದಮೇಲೆ ಎಬ್ಸಿದ್ರು ನಮ್ಮನ್ನೆಲ್ಲ. ಎಬ್ಬಿಸ್ಬಿಟ್ಟು ಎಲ್ಲ ಊಟ ಎಲ್ಲ ಮಾಡಿದ್ಮೇಲೆ ನೆಕ್ಸ್ಟ್ ಡೇ ಕ್ರಿಸ್ಮಸ್ ಇದ್ದಿದ್ದರಿಂದ ಕೇಕ್ ತೊಗೊಂಡು ಬಂದಿದ್ದರು, ಪ್ಲಮ್ ಕೇಕು. ಅವರ ಡಿಸ್ಟ್ರಿಬ್ಯೂಟರಲ್ಲಿ ಅದು ಸೇಲ್ ಮಾಡುವಂಥದ್ದು. ಸೊ ನೋಡೋಣ ಹೇಗಿದೆ ಟೇಸ್ಟ್, ಓಪನ್ ಮಾಡೋಣ. ನನಗೂ ಕ್ರಿಸ್ಮಸ್ ನಾಳೆ ಅಲ್ವಾ, ನಾಳೆ ತಿನ್ನೋಣ ಅಂಥೇಳಿ, ಇಲ್ಲ ಅವ್ರು ಇವತ್ತೇ ಓಪನ್ ಮಾಡಿ ನೋಡೋಣ ಅಂತೇಳಿ ನನ್ನ ಕೈಲಿ ಓಪನ್ ಮಾಡಿಸ್ತಾ ಇದ್ದಾರೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ನನ್ನ ಮಗ ತೊಗೊಂಡಿದ್ದ. ನಾನು ನಿದ್ದೆ ಮೂಡಲ್ಲೇ ಇದ್ದೀನಿ, ನೋಡ್ಬೋದು. ನನ್ನ ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ, ಇನ್ನೂ ಕೂಡ ನಿದ್ದೆ ಮೂಡಲ್ಲೇ ಇದ್ದೆ. ಬಟ್ ಕೇಕ್ ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಆಮೇಲೆ ಅಪ್ಪು ಬಂದಿದ್ದಾರೆ, ಅಪ್ಪು ಬಂದಿದ್ದಾರೆ. ಕ್ರಿಸ್ಮಸ್ಗೆ ಸ್ಪೆಷಲ್.
ಕೊಡೋ ಕೇಕು ಕೊಡ್ತೀನಿ ಅಂದಲ್ಲ ಎಲ್ಲೋ.
ಒಳಗೋಗು.
ಮತ್ತೆ ನಮ್ಮ ಮನೆ ಕಳ್ಳರು ತಿನ್ಬಿಡ್ತಾರೆ, ತಗೊಳ್ಳೆ.
Thank you.
ಕೊಡ್ತೀನಿ ತಿನ್ನು. Happy birthday.
ಎಲ್ಲರಿಗೂ ಮೇರಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್ ಎಲ್ಲರಿಗೂ. ಕ್ರಿಸ್ಮಸ್ ಮುಗ್ದೋಗಿದೆ, ಆದರೂ ಈ vlog ಮಾಡುವಾಗ ನಾನು ಕ್ರಿಸ್ಮಸ್ ಇದ್ದಿದ್ದರಿಂದ ಎಲ್ಲರಿಗೂ ವಿಶ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಮೇಘನ ಕೂಡ ಮನೆಗೆ ಬಂದಿದ್ಲು. ಸುಮ್ಮನೆ ಹಾಗೆ ಅಪ್ಪುಗೂ ಕೂಡ ರಜಾ ಇತ್ತಲ್ವ, ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ಲು. ಅಪ್ಪು ಶಿಶು ಜೊತೆ ಆಟ ಆಡೋದಕ್ಕೆ ತುಂಬ ಇಷ್ಟಪಡ್ತಾನೆ. ಸೊ ಹಾಗಾಗಿ ಹೇಗೂ ಬಂದಿರಲ್ವ, ಹಿಂದಿನ ದಿನ ಕೇಕೆಲ್ಲ ಇಟ್ಟಿದ್ದ ಹಾಗೆ ಇತ್ತು ಅಂತ ಹೇಳ್ಬಿಟ್ಟು ಸೊ ಕೇಕು ಕೂಡ ಕೊಟ್ಟೆ ಅವ್ರಿಗೂ.
ಬಿಸಿ ಐತೆ ಇರುವ.
ನಮ್ಮ ಅಪ್ಪುಗೆ ಕಾರ್ನ್ ಬೇಕಂತೆ, ಪಾಪ ಕಾರ್ನ್ ಇಲ್ಲ. ಅವಳು ಏನು ಏನದು ಪನ್ನೀರ್ ಪಿಜ್ಜಾ ತರಿಸ್ಬಿಟ್ಟಿದ್ದಾಳೆ.
ಕಾರ್ನ್ ಪಿಜ್ಜಾ ಮಾಡಿದ್ರು. ನೈಸ್. ಪನ್ನೀರ್ ಪಿಜ್ಜಾ ಮಾಡಿದ್ದೀನಿ.
ಅಪ್ಪುಗೆ ಕಾರ್ನ್ ಬೇಕು, ಏನು ಮಾಡೋಣ?
ಎಲ್ಲಿ ಏನ್ ಮಾಡೋಣ?
ಇವ್ ನೋಡು ಆ ಕಡೆ ಇಟ್ಕೊಂಡು ಹೆಂಗೆ ತಿಂತಾನೆ.
ಏನ್ ಮಾಡೋಣ ಅಥವಾ ಬೇಡವಾ?
ಬಿಸಿ ಬಿಸಿಯಾಗಿದೆ.
ಅಪ್ಪು ಇಲ್ಲೇ ಇದೆ.
ಅದಾದಮೇಲೆ ಪಿಜ್ಜಾ ತರಿಸಿದ್ಲು ಮೇಘ ನಾನೇ, ಪನ್ನೀರ್ ಪಿಜ್ಜಾ. ಬಟ್ ಅವನಿಗೆ ಕಾರ್ನ್ ಪಿಜ್ಜಾ ಬೇಕಿತ್ತು ಅಂತೇಳಿ ಅವ್ರ ಮಮ್ಮಿಗೆ ಹೇಳ್ತಾ ಇದ್ದ. ಆಪ್ಷನ್ ನಿಜವಾಗ್ಲೂ ನನಗೆ ಇದುವರೆಗೂ ಆ ಪಿಜ್ಜಾದಲ್ಲಿ ಏನೇನು ಆಪ್ಷನ್ ಇದೆ ಅಂತಲೇ ನನಗೆ ಗೊತ್ತಾಗೋದಿಲ್ಲ. ಮಗು ಕೇಳುವಾಗ ನನಗೆ ಆಶ್ಚರ್ಯ ಆಗ್ತಾಯಿತ್ತು, ಓ ಈ ಥರ ವೆರೈಟಿನೂ ಅವ್ನು ತಿಳ್ಕೊಂಡಿದ್ದಾನೆ ಅಂಥೇಳಿ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಜೊತೇಲಿ ಮಾತಾಡಿದ್ದು, ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಈವ್ನಿಂಗ್ ನನ್ನ ಹಸ್ಬೆಂಡ್ ಕೂಡ ಬಂದರು, ಅವರು ಕೂಡ ಪಿಜ್ಜಾ ಅವ್ರಿಗೂ ಒಂದು ತರಿಸಿಟ್ಟಿದ್ಲು. ಸೊ ಅದನ್ನು ಕೂಡ ಅವ್ರು ಪಿಜ್ಜಾ ತಿಂದ್ಬಿಟ್ಟು ನಾನ್ ವೆಜ್ ಏನೂ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಅವರು ಗೃಹ ಪ್ರವೇಶ ಮಾಡಿರೋದ್ರಿಂದ 48 ಡೇಸ್ವರೆಗೂ ಏನೂ ನಾನ್ ವೆಜ್ ತಿನ್ನೋ ಆಗಿಲ್ಲ ಅಂಥೇಳಿ. ಸೊ ನಾನು ನಾನ್ ವೆಜ್ ಮಾಡಿಲ್ಲ, ಬಿಸಿಬೇಳೆ ಭಾತನ ಮಾಡಿದೆ. ಆ್ಯಕ್ಚುಲಿ ಪಲಾವ್ ಮಾಡೋಣ ಅಂದ್ಕೊಂಡೆ, ಅವಳೇ ಮನೆಯಲ್ಲಿ ಪಲಾವ್ ಮಾಡಿದ್ಲು ಅಂದ್ಬಿಟ್ಟು ಎತ್ಕೊಂಡು ಬಂದಿದ್ಲು ಪಲಾವ್ನೇ. ಇನ್ನು ಪಲಾವೇ ಮಾಡೋದು ಹೇಗೆ ಅಂಥೇಳಿ ಮತ್ತು ಹಾಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಮನೆಯಲ್ಲಿರೋವಂಥ ಪ್ಲ್ಯಾಂಟ್ ಏನಿದೆ, ಬ್ಯಾಂಬೂ ಸ್ಟಿಕ್ ಪ್ಲ್ಯಾಂಟ್ ಏನಿದೆ, ಅದು ಅವಳಿಗೆ ಇಷ್ಟ ಆಯಿತು. ಸೊ ಇಲ್ಲೇ ಮನೆ ಹತ್ರನೇ ತೊಗೊಂಡಿದ್ದದಕ್ಕೆ ನೋಡೋಣ ಹಾಗೆ ಅಂತೇಳಿ ಬಂದ್ವಿ. ಬಟ್ ಅಲ್ಲಿ ಆ ಥರ ನಮಗೆ ಬೇಕಾಗಿರೋ ಥರ ಪ್ಲ್ಯಾಂಟ್ ಏನಿದೆ ಅದು ಸಿಗಲಿಲ್ಲ ಅವಳಿಗೆ. ಅಲ್ಲಿ ಹೋದಾಗ ಅದೇನೋ ಜೇಡ್ ಪ್ಲ್ಯಾಂಟ್ ಅಂತ ಹೇಳಿದ್ಲು, ನನಗೆ ಅದ್ರ ಹೆಸರು ಗೊತ್ತಿಲ್ಲ. ಸೊ ಆ ಪ್ಲ್ಯಾಂಟು ಚೆನ್ನಾಗಿದೆ ಅಂತೇಳಿ ಅವಳು ತೊಗೊಂಡ್ಲು. ನಾವು ಜೊತೆಗೆ ನಾವು ಕೂಡ ಒಂದು ಪ್ಲ್ಯಾಂಟನ್ನು ತೊಗೊಂಡು ಅಲ್ಲೇ ಸೆರಾಮಿಕ್ ಪಾಟ್ಗಳು ಇರುತ್ತಲ್ಲ, ಸೊ ಅದನ್ನೇ ಯಾವುದೋ ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಬೇರೆ ಪ್ಲ್ಯಾಂಟಿಗೆ ಹಾಕ್ಸ್ಕೊಂಡ್ವಿ. ಸೆರಾಮಿಕ್ ಪ್ಲ್ಯಾಂಟಿಗೆ ಹಾಕ್ಸ್ಕೊಂಡು ಆ ಒಂದು ಗಿಡ ಏನಿದೆ ಅದು ನಮ್ಮನೇಲಿ ಇದ್ದಿದ್ದ ಗಿಡ ಇನ್ನೂ ಕೂಡ ಚಿಕ್ಕದಾಗಿತ್ತು. ನಮ್ಮದಂದರೆ ಸ್ವಲ್ಪ ಅದು ಸ್ಟಿಕ್ ಥರ ಏನಿದೆ ಅದೆಲ್ಲ ಬಂದಿತ್ತು, ಚೆನ್ನಾಗಿ ಕಾಣ್ತಾಯಿತ್ತು ಅಂತೇಳಿ ನಾವು ತೊಗೊಂಡು ಬಂದಿದ್ದಂಥದ್ದು. ಸೊ ಹಂಗಾಗಿ ಅದು ಅದೇ ಥರ ಅವಳಿಗೆ ಸಿಕ್ಕಲಿಲ್ಲ ಅಂದ್ಬಿಟ್ಟು ಅವಳು ಅದನ್ನು ತೊಗೊಳ್ಳಿಲ್ಲ. ಅವಳು ಜೇಡ್ ಪ್ಲ್ಯಾಂಟ್ನ ತೊಗೊಂಡ್ಲು, ಮತ್ತು ಒಂದು ಬುದ್ಧದು ಸೆರಾಮಿಕ್ ಪಾಟು, ಅದ್ರ ಜೊತೆಗೆ ಇನ್ನೂ ಒಂದೆರಡು ಸೆರಾಮಿಕ್ ಪಾಟನ್ನು ಕೂಡ ಅವಳು ತೊಗೊಂಡಿದ್ದಾಳೆ. ನಾವು ಒಂದೇ ಒಂದು ಸೆರಾಮಿಕ್ ಪಾಟ್ ತೊಗೊಂಡು ಒಂದೇ ಒಂದು ಜೇಡ್ ಪ್ಲ್ಯಾಂಟ್ನ ಅದಕ್ಕೆ ಹಾಕ್ಕೊಂಡು ತೊಗೊಂಡು ಬಂದಿದ್ದಾಯಿತು. ಸೊ ನಾವು ಹೋಗಿದ್ದು ಆ್ಯಕ್ಚುಲಿ ಅವಳಿಗೆ ಗಿಡನ ಕೊಡ್ಸೋಣ ಅಂತೇಳಿ, ಬಟ್ ಅಲ್ಲಿ ಹೋದ್ಮೇಲೆ ನಮಗೆ ಜೇಬು ಕತ್ರಿ ಬಿತ್ತು, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸಲ ನನ್ನ ಹಸ್ಬೆಂಡ್ ಕೂಡ ಇಷ್ಟ ಆದರೆ ಅವ್ರಿಗೂ ಕೂಡ ಈ ಥರ ಗಿಡಗಳಲ್ಲೆಲ್ಲ ಇಂಟ್ರೆಸ್ಟ್ ಇದೆ. ಸೊ ಅವ್ರಿಗೆ ಇಂಟ್ರೆಸ್ಟ್ ಇಷ್ಟ ಆದರೆ ಅವರು ಕೂಡ ತೊಗೊಳ್ತಾರೆ. ಸೊ ನನಗೇನಂತ ಹೇಳಿದ್ರೆ ಒಂದಷ್ಟು ಇರಬೇಕು, ಆದರೆ ತುಂಬ ತುಂಬಾ ನನಗೆ ಎಲ್ಲಿಡಬೇಕು ಏನು ಇಡಬೇಕು ಅದು ಗೊತ್ತಾಗೋದಿಲ್ಲ, ಮತ್ತು ಅದನ್ನು ಮೇಂಟೈನ್ ಮಾಡಬೇಕಲ್ವ. ಸೊ ಹಾಗಾಗಿ ನಾನು ಹಿಂಜರಿತೀನಿ ಸ್ವಲ್ಪ. ಅವರು ತೊಗೊಂಡು ಬರ್ತಾರೆ. ಈ ನಡುವೆ ನನಗೂ ಕೂಡ ಸ್ವಲ್ಪ ಪ್ಲ್ಯಾಂಟ್ ಮೇಲೆ ಇಷ್ಟ ಆಗಿದೆ. ನೋಡ್ಬೋದು, ಇದೇ ಒಂದು ಪ್ಲ್ಯಾಂಟ್ ನಾವು ತೊಗೊಂಡಿದ್ದಂಥದ್ದು. ಸೊ ಇದು ಜೇಡ್ ಪ್ಲ್ಯಾಂಟ್ ಅಂತೆ, ಅದಕ್ಕೆ ನಾವು ಸೆರಾಮಿಕ್ ಪಾಟಲ್ಲಿ ಹಾಕಿಸ್ಕೊಂಡು ಬಂದ್ವಿ. ಬೇರೆ ಸಪ್ರೇಟಾಗಿ ದೇವ್ರ ಮನೆ ಮುಂದೆ ಇಟ್ಟಿದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ.
Good evening friends. ನಿನ್ನೆ ನೈಟು ಮೇಘನ ಹೋದ್ಮೇಲೆ ನಾನು ವ್ಲಾಗ್ನೇ ಮಾಡಿಲ್ಲ. ಯಾಕೋ ಬೆನ್ನು ಹಿಡ್ಕೊಂಡಿದೆ ಫುಲ್ಲು. ಈ ಒಂದು ಪ್ಲೇಸಲ್ಲಿ ಬೆನ್ನು ಸಿಕ್ಕಾಪಟ್ಟೆ ಹಿಡ್ಕೊಂಡು ಕತ್ತು ಹಿಂಗೆ ಅನ್ನಕ್ಕೆ ಹಿಂಗೆ ಅನ್ನಕ್ಕೆ ಆಗ್ತಾ ಇಲ್ಲ, ಅಷ್ಟು ಇದಾಗ್ತಾಯಿದೆ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ನನ್ನ ಮಗ ಬೇರೆ ಇದ್ನಲ್ವ, ಅವನು ಇನ್ನೊಂಥರ ತಾಪತ್ರೆ ಕೊಡ್ತಾನೆ ನನಗೆ. ನಾನು ಒಂಥರ ಕೆಲಸ ಹೇಳಿದ್ರೆ ಅವನೊಂಥರ ಕೆಲಸ ಮಾಡಿ ಕೋಪ ಬರೆಸ್ತಾನೆ ನನಗೆ. ಹಾಗಾಗಿ ಇವತ್ತು ವ್ಲಾಗೇ ಮಾಡಿಲ್ಲ. ಒಂದು ಪಾಟ್ ಏನಿದೆ ಅವಳು ನಮ್ಮ ಮನೇಲಿ ಇದೆಯಲ್ಲ, ಆ TV stand ಹತ್ರ ಇಟ್ಟಿದ್ದೀವಲ್ಲ, ಆ ಪ್ಲ್ಯಾಂಟ್ ಏನಿದೆ ನೋಡಿ, ಆರೆಂಜ್ ಕಲರ್ ಪಾಟ್ ಹಾಕಿದ್ದೀನಲ್ಲ, ಅದರೊಳಗಡೆ ಇರೋವಂಥ ಪ್ಲ್ಯಾಂಟ್ ಅದು. ಯಾವುದಂದರೆ ಬ್ಯಾಂಬೂ ಪ್ಲ್ಯಾಂಟ್ ಅದು. ಚೆನ್ನಾಗಿದೆ ಅದು. ಅದು ನೋಡ್ಬಿಟ್ಟು ಇಷ್ಟಪಟ್ಟು ಅವಳು ಎಲ್ಲಿ ತೊಗೊಂಡ್ರಿ ಅಂತ ಕೇಳಿದ್ಲು. ಇಲ್ಲೇ ನಮ್ಮ ಮನೆ ಹತ್ರ ಅಂತ ಅಂದಿದ್ದಕ್ಕೆ ಹೋಗಿದ್ವಿ, ಅಲ್ಲಿ ನಾನು ನೋಡ್ತೀನಿ ಅಂತ. ಬಟ್ ಅವಳಿಗೆ ಸಿಗಲಿಲ್ಲ ಒಂದು ಪ್ಲ್ಯಾಂಟು. ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ, ಆರೆಂಜ್ ಕಲರ್ ಕಾಣ್ತಾನೆ ಇಲ್ಲ, ಚೇಂಜ್ ಮಾಡಬೇಕು. ಸೊ ಹಂಗಾಗಿ ಆ ಒಂದು ಪ್ಲ್ಯಾಂಟ್ನ ನೋಡೋಕೆ ಹೋದ್ವಿ, ಬಟ್ ಅದು ಸಿಗಲಿಲ್ಲ ಅವಳಿಗೆ ಸಿಗಲಿಲ್ಲ. ಸೊ ಹಾಗಾಗಿ ಅದು ಬಿಟ್ಟು ಅವಳು ಬೇರೆ ಜೇಡ್ ಪ್ಲ್ಯಾಂಟ್ನ ತೊಗೊಂಡಿದ್ದಾಳೆ. ಸೊ ಅದು ಕೂಡ ಒಳಗಡೆ ಇಟ್ಟರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾವು ಕೂಡ ಒಂದು ಪ್ಲ್ಯಾಂಟನ್ನು ತೊಗೊಂಡು, ಅಲ್ಲೇ ಸೆರಾಮಿಕ್ ಪಾಟ್ ಸಿಗುತ್ತೆ. ಸೊ ಅದಕ್ಕೆ ನಾವು ಫಿಟ್ ಮಾಡಿಸ್ಕೊಂಡು ತಗೊಂಬಂದು ಒಳಗಡೆ ಇಟ್ಟಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆ, ನನಗೆ ಇಷ್ಟ ಆಯಿತು. ಆ ಒಂದು ಬ್ಲೂ ಕಲರ್ ಏನಿದೆ ಆ ಪಾಟ್ ನನಗೆ ಇಷ್ಟ ಆಯಿತು. ಸೊ ಅದನ್ನು ಇದು ಮಾಡಿಬಿಟ್ಟು ಅದಕ್ಕೆ ಪ್ಲ್ಯಾಂಟಿಂಗ್ ಮಾಡಿಕೊಂಡು ಅವಳು ಕೂಡ ಒಂದು ಬುದ್ಧದ ಪ್ಲ್ಯಾಂಟಿಂಗ್ ತೊಗೊಂಡೋಗಿದ್ದಾಳೆ, ಚೆನ್ನಾಗಿದೆ ಅದು, ಇಷ್ಟ ಆಯಿತು. ಅವಳು TV stand ಮೇಲೆ ಇಡ್ತೀನಕ್ಕ ಅಂತನ, ಎಲ್ಲಿರ್ತಾಳೋ ಗೊತ್ತಿಲ್ಲ, ಒಟ್ನಲ್ಲಿ ತೊಗೊಂಡೋದ್ಲು ಆ ಥರ ಅಂತ ಹೇಳ್ಬಿಟ್ಟು ಅದು ಇಷ್ಟ ಆಯಿತು. ಅದನ್ನು ಆ ಒಂದು ಪ್ಲ್ಯಾಂಟನ್ನು ಮೇ ಬಿ 450ಗೆ ಹಾಕ್ಕೊಟ್ರು. ಈ ಒಂದು ಪಾಟನ್ನು ಸೆರಾಮಿಕ್ ಪಾಟಿಗೆ ನಮಗೆ 350 ಮಾಡಿಕೊಟ್ಟಿದ್ದು. 350 ಪ್ಲಸ್ ಈಗ 100 ರುಪೀಸು ಮತ್ತು ಪ್ಲ್ಯಾಂಟಿಗೆ 100 ರುಪೀಸು, ಟೋಟಲ್ 550 ಕೊಟ್ಟಿರೋಂಥದ್ದು ನಾವು ತೊಗೊಂಡಿದ್ದು. ಅವಳಿನ್ನ ಒಂದು ಪಾಟೆಲ್ಲ ತೊಗೊಂಡು ಹೋದ್ಲು. ಅವಳು ವ್ಲಾಗಲ್ಲಿ ನೋಡ್ಬೋದು ಅವಳು ಯಾವ ಪ್ಲ್ಯಾಂಟ್ ತೊಗೊಂಡ್ಲು ಅಂತ ಹೇಳ್ಬಿಟ್ಟು. ಸೊ ತೊಗೊಂಡು ಮನೆಗೆ ಬಂದು ಅವಳು ಹಂಗೆ ಹೊರಟ್ಲು. ನಾನು ಹಂಗೂ ಅಂದೆ, ನೈಟ್ ಆಗಿದೆ ಕಣೆ, ಇಲ್ಲೇ ಇರು, ಬೆಳಗ್ಗೆ ಹೋಗುವಂತೆ ಅಂತ. ಅವಳು ಇಲ್ಲಕ್ಕ ಹೊರಡ್ತೀನಿ, ನಾಳೆ ಸ್ಕೂಲ್ ಇದೆ ಅಂತೇಳಿ ಹೋದ್ಲವಳು. ಇಲ್ಲ ಅಂದಿದ್ರೆ ನಾನು ಕಳಿಸ್ತಾ ಇರಲಿಲ್ಲ, ಬೆಳಗ್ಗೆ ಹೋಗುವಂತೆ ಅಂದ್ಬಿಟ್ಟು ಇಟ್ಕೊಳ್ತಾ ಇದ್ದೆ. ಬಟ್ ಅವಳು ಸ್ಕೂಲ್ ಇದೆ ಅಂದ್ಬಿಟ್ಟು ಹೋಗ್ಲಿ, ಅಲ್ಲಿ ಹೋದ್ಮೇಲೆ ಸ್ಕೂಲ್ ಇಲ್ಲ ಅಂತ ಹೇಳ್ಬೋದು. ಆಯಿತು ಅಕ್ಕ ಅಂತ ಅಂದ್ಲು. ಹೋಗ್ಲಿ ಬಿಡು, ಈಗ ಹೋದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಮತ್ತು ಅವ್ಳು ಬಂದಮೇಲೆ ಕೂಡ ಏನು ನಾನು ಅಷ್ಟೊಂದು ಏನು vlog ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಯಾರಾದರೂ ಅಪರೂಪಕ್ಕೆ ಸಿಕ್ಕಾಗ ನಾವು ಮಾತಾಡೋದ್ರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ವಿಡಿಯೋ ಮಾಡ್ಕೊಳ್ಳೋದು ಅದೆಲ್ಲ ಸೆಕೆಂಡರಿ, ವಿಡಿಯೋ ಅದೆಲ್ಲ ಆಮೇಲೆ ಸೆಕೆಂಡರಿ, ಯೂಟ್ಯೂಬ್ ವಿಡಿಯೋ ಅನ್ನೋದು. ಬಟ್ ಫಸ್ಟ್ ಬರೋದು ನಮ್ಮ ಮನೆಗೆ ಬರೋದು, ಅದು ಪ್ರಿಫರೆನ್ಸ್ ಇರುತ್ತೆ. ಫ್ಯಾಮಿಲಿ ಫ್ರೆಂಡ್ಸ್ ಆ ಥರ ಪ್ರಿಫರೆನ್ಸ್ ಇರುತ್ತೆ. ಸೊ ಹಾಗಾಗಿ ಅವ್ರ ಜೊತೆ ಜಾಸ್ತಿ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ದು. ವಿಡಿಯೋ ಏನು ಜಾಸ್ತಿ ಮಾಡ್ಕೊಳ್ಳಿಲ್ಲ, ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ, ಅದನ್ನು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಅವಳು ಹೋದ್ಮೇಲೆ ಮನೆಗೆ ಫೋನ್ ಮಾಡು ಅಂತ ಹೇಳಿದ್ದು, ಫೋನ್ ಮಾಡಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ರೀಲ್ ಕಳಿಸ್ತಾ ಇದ್ಲು. ನಾವು ಮನೆಯವ್ರು ಅಂದರೆ ಫೋನ್ ಮಾಡೋದು ತಲುಪಿದ್ಲ ಅಂತಾರೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ ಕಳಿಸ್ತಾ ಇದ್ದಾಳೆ ಅಂದರೆ ಅವಳು ಶೇರ್ ಮಾಡ್ತಾ ಇದ್ಲು, ರೀಲ್ಸ್ ಮಾಡ್ತಾ ಇದ್ದಾಳೆ ಅಂದರೆ ಮನೆಗೆ ಹೋಗಿದ್ದಾಳೆ ಅಂತ ಅರ್ಥ ಅಂತ ನಮ್ಮ ಮನೆಯವ್ರಿಗೆ ಹೇಳ್ಕೊಂಡು ರೇಗಿಸ್ತಾ ಇದ್ದೆ, ಹೋಗಿ ತಲುಪಿರ್ತಾಳೆ ಅಂದ್ಬಿಟ್ಟು. ಅದಾದ್ಮೇಲೆ ಅದೇ ಹೇಳ್ದಂಗೆ ಬೆಳಗ್ಗೆ ಎದ್ದು ನೋಡ್ತೀನಿ, ಫುಲ್ಲು ಬೆನ್ನು ಹಿಡ್ಕೊಂಡ್ಬಿಟ್ಟಿದೆ. ಈ ಥಂಡಿ ಕಾಲ ಬಂತು ಅಂದ್ರೇ ಇದು ಈ ಥರ ಆಗ್ತಾಯಿದೆ ನನಗೆ ಈ ಗ್ರಾನೈಟ್ ನೆಲಕ್ಕೆ. ಅದಕ್ಕೆ ಆದಷ್ಟು ಸ್ಲಿಪ್ಪರ್ ಹಾಕ್ಕೊಂಡೆ ಓಡಾಡ್ತಾ ಇರ್ತೀನಿ ಮನೆಯಲ್ಲಿ. ಏನಾದರೂ ತುಂಬ ಈಗ ಮನೆ ಒರೆಸೋದು, ನೀರಲ್ಲಿ ಆಡುವಂಥ ಕೆಲಸ ಮಾಡುವಾಗ ನಾನು ಹಾಕ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಆ ಥರ ಇದಾಗ್ತದೆ. ಮತ್ತು ಯಾಕೋ ಮಳೆ ಸ್ಟಾರ್ಟ್ ಆಗಿದೆ, ಮತ್ತೆ ಜಿಡಿ ಜಿಡಿ ಮಳೆ.
ಹಾಲಿಟ್ಟಿದ್ದೀನಿ, ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಹಾಲಿಟ್ಟಿದ್ದೀನಿ ಕಾಯೋಕ್ಕೆ. ಕಾಫಿ ಮಾಡಬೇಕು, ನಮ್ಮ ಮನೆಯವ್ರು ಬಂದರು, ಆಮೇಲೆ ಅಡುಗೆಗೆ ಏನಾದ್ರು ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಹಂಗೆ ಪಾಪ ಮಳೆನಲ್ಲೇ ಹೋಗಿದ್ದಾರೆ, ಹೆಲ್ಮೆಟ್ ಹಾಕೊಂಡು ಹೋಗಿರ್ತಾರೆ, ಮಳೆನಲ್ಲೇ ಹೋದರು. ನನ್ನ ಮಗ ಮಲಗಿದ್ದವ್ನು ಇವಾಗ ಎದ್ದ. ಹಿಂಗೆ ಈ ರಜಾ ಇದ್ಬಿಟ್ರೆ ಇದೊಂದು ಇದು. ನಾನು ಏನಂದರೆ ಮಾಡೋ ಕೆಲಸಗಳು ನೀಟಾಗಿ ಮಾಡಲ್ಲ ನನ್ನ ಮಗ, ಅದಕ್ಕೆ ಕೋಪ ಬರುತ್ತೆ ನನಗೆ. ಮಾಡೋದು 10 ನಿಮಿಷದ ಕೆಲಸ ಆದರೂ ನೀಟಾಗಿ ಮಾಡಬೇಕು ನನಗೆ. ಅವ್ನು ಹೆಂಗೆ ಬೇಕು ಹಂಗೆ ಮಾಡ್ಕೊಂಡು ಬಂದ್ಬಿಡ್ತಾನೆ. ಸ್ಟೆಪ್ಸ್ ಎಲ್ಲ ಒರ್ಸೋದು ನಾನು ಡೈಲಿ ಮಾಡ್ಕೊಂಡು ಬರ್ತೀನಿ, ಬಟ್ ಅದು ಒಂದು ಕ್ಷಣಕ್ಕೆ ಅವ್ನು ಮಾಡ್ತಾನಲ್ಲ ಆ ಥರ, ಅದು ನೋಡಿದಾಗ ಕೋಪ ಬರುತ್ತೆ. ಅದು ನೋಡೋದಕ್ಕಿಂತ ಹಿಂಗೆಲ್ಲ ಮಾಡೋದು ಹಿಂಗೆ ಅಂತ ಹೇಳಿದಾಗ ನಾನು ಹಿಂಗೆ ಮಾಡೋದು ಅಂತೇಳಿ ವಾದ ಮಾಡ್ತಾನೆ, ಅವಾಗ ಇನ್ನೂ ಕೋಪ ಬರುತ್ತೆ ನನಗೆ. ಹಂಗಾಗಿ ಬೈಸ್ಕೊಂಡೆ ಇವತ್ತು ನನ್ನ ಹತ್ರ ಚೆನ್ನಾಗಿ ಬೈಸ್ಕೊಂಡು ನನ್ನ ಪಾಡಿಗೆ ನಾನು ಹೋಗಿ ಮಲ್ಕೊಂಬಿಟ್ಟೆ. ಇವನ ಪಾಡಿಗೆ ಇವನು ಇಲ್ಲಿದ್ದ. ನಾನು ಪೂಜೆ ಮಾಡೋಂಗಿಲ್ಲ, ಇಲ್ಲಾಂದರೆ ಇವತ್ತು ಥರ್ಸ್ಡೇ ಪೂಜೆ ಮಾಡಲಿಲ್ಲ, ಇದು ಮಾಡ್ತಾಯಿದ್ದೆ. ಸೊ ಈಗ ಮೂರು ಕರಿ ದೀಪ ಹಚ್ಚಿಸ್ಬೇಕಷ್ಟೆ, ಈವ್ನಿಂಗು ದೀಪ ಹಚ್ಚಿಸ್ತೀನಿ. ಕಾಫಿ ಮಾಡ್ಕೊಂಡು ಕುಡಿದೀನಿ. ವೆದರು ಕೂಡ ಹಾಗೇ ಇದೆ. ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ ನಾನು. ಇದು ನನ್ನ jewellery ಏನು ನಾನು ಗೃಹ ಪ್ರವೇಶಕ್ಕೆ ಹಾಕ್ಕೊಂಡಿದ್ದೆ ಅದನ್ನು ಖಂಡಿತ ಅದನ್ನು ಕೂಡ ಶೇರ್ ಮಾಡ್ತೀನಿ ಅಂತ. ಫ್ರೆಂಡ್ಸ್, ಮಧ್ಯಾಹ್ನದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫುಲ್ಲು ಸೈಲೆಂಟ್ ಆಗಿದೆ ಮನೆ, ಯಾಕೆಂದರೆ ನನ್ನ ಮಗ ಮಲ್ಕೊಂಡಿದ್ದಾನೆ. ಅವನು ಎದ್ದಿದ್ದಂತೂ ಪೂರ್ತಿ ಮನೆಯೆಲ್ಲ ಗಜಿಬಿಜಿ ಗಜಿಬಿಜಿ ಸೌಂಡು, ಇಲ್ಲಾಂದರೆ TV sound. ಹೇಳ್ತಾನೆ ಇರ್ತೀನಿ 100 ಸಲ, TV sound ಕಮ್ಮಿ ಕೊಡು, TV sound ಕಮ್ಮಿ ಕೊಡು ಅಂಥೇಳಿ. ಸೊ ಇವತ್ತು ಮಲ್ಕೊಂಡಿದ್ದಾನೆ, ಯಾಕೋ ಕಾಲು ಪೇಯ್ನ್ ಆಗ್ತಾಯಿದೆ ಅಂದ್ಬಿಟ್ಟು ಮಲಗಿದ್ದಾನೆ. ಸೊ ಅದಕ್ಕೆ ಮನೆಯೆಲ್ಲ ಪೂರ್ತಿ ಸೈಲೆಂಟ್ ಆಗಿದೆ. ಅವನಿಗೆ ಕ್ರಿಸ್ಮಸ್ ಹಾಲಿಡೇ ನಡೀತಾ ಇದೆ ಇವಾಗ. ಮಂಡೇವರೆಗೂ ನನ್ನ ಮಗನ ಟಾಲರೇಟ್ ಮಾಡಬೇಕು, ಇನ್ನೇನು ತೊಂದರೆ ಇಲ್ಲ ನನಗೆ. ಯಾಕೆಂದರೆ TV ಸ್ವಲ್ಪ ಜೋರು ಸೌಂಡ್ ಕೊಟ್ಕೊಂಡು ಕೇಳ್ಕೊಳ್ತಾ ಇರ್ತಾನೆ. ನನಗೆ ವಿಡಿಯೋ ಮಾಡೋದಿರ್ಬೋದು, ಎಡಿಟಿಂಗ್ ಮಾಡೋದಿರ್ಬೋದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಮತ್ತು ತುಂಬ ಮಾತಾಡ್ತಾ ಇರ್ತಾನೆ. ನನಗೇನಂದರೆ ಡೈಲಿ ಸೈಲೆಂಟಾಗಿದ್ದು ಇದ್ದಿದ್ದು ರೂಢಿ ಆಗಿಬಿಟ್ಟು ಜಾಸ್ತಿ ಮಾತಂತಂದರೆ ಒಂಥರ ಎಜಿಟೇಷನ್ ಆ ಥರ ಆಗ್ತಾ ಇರುತ್ತೆ. ಬಟ್ ಓಕೆ, ಮಕ್ಕಳಲ್ವಾ, ನಮ್ಮ ಹತ್ರ ಮಾತಾಡದೆ ಇನ್ಯಾರ ಹತ್ರ ಮಾತಾಡ್ತಾರೆ. ಸೊ ಆದರೂ ಒಂದೊಂದ್ಸಲ ಜೋಕ್ ಮಾಡ್ತಾ ಇರ್ತಾನೆ, ಒಂದೊಂದ್ಸಲ ಕೋಪ ಬರಿಸ್ತಾ ಇರ್ತಾನೆ. ಹಂಗೆ ಇವತ್ತೇನೋ ಪಾಪ ಕಾಲು ನೋವು ಅಂತ ಮಲ್ಕೊಂಡಿದ್ದಾನೆ. ಹೋಗ್ಬಿಟ್ಟು ಬೆಡ್ಶೀಟೆಲ್ಲ ಒದಿಸ್ದೆ, ಅದಕ್ಕೆ ಹಾಲಲ್ಲಿ ಮಲಗಿದ್ದಾನೆ. ಮಮ್ಮಿ thank you mummy ಅಂದ. ಒಂಥರ ಫೀಲಿಂಗ್ ಬರುತ್ತೆ ನೋಡಿ ಅವಾಗ ಮಕ್ಕಳು ಒಂದು thanks ಆ ಥರ ಎಲ್ಲ ಇಲ್ಲ. ಆದರೆ ಅವನ್ನ ಕೇಳಿಲ್ಲ ನಾನು, ಸುಮ್ಮನೆ ಮಲ್ಕೊಂಡಿದ್ನಲ್ಲ ಅಂದ್ಬಿಟ್ಟು ಹೋಗಿ ಬೆಡ್ಶೀಟ್ ಅದನ್ನ ಒದಿಸ್ದೆ. ಅವನಿಗೆ ಒಂಥರ ಖುಷಿ, ಆ ಒಂದು ಇದಾಯ್ತು ಏನೋ ಅವನಿಗೆ. Mummy thank you mummy, I love you mummy ಅಂತ ಹೇಳಿದಾಗ ಒಂಥರ ಖುಷಿ ಅನಿಸ್ತು. ಅವನಿಗೊಂದು ಮುತ್ತು ಕೊಟ್ಬಿಟ್ಟು ಬಂದೆ. ಸೊ ನಾನು ಏನಕ್ಕೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಗೃಹ ಪ್ರವೇಶದಲ್ಲಿ ಹಾಕಿದಂಥ jewelleryನ ತೋರಿಸಿ ಶೇರ್ ಮಾಡಿ ಡೀಟೇಲ್ ಕೊಡಿ ಅಂಥೇಳಿ ನೀವೆಲ್ಲ ಕಮೆಂಟ್ ಮಾಡಿದ್ರಿ. ಕೆಲವೊಂದು ನನ್ನ ಫ್ರೆಂಡ್ಸ್ಗಳು ಕೂಡ ನನ್ನ ಕೇಳ್ತಾ ಇದ್ದಾರೆ ಅದ್ರದ್ದು jewellery ಡೀಟೇಲ್ ಕೊಡು ಅಂಥೇಳಿ. ಸೊ ಹಾಗಾಗಿ ಅದ್ರದ್ದು ಡೀಟೇಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಬಂದಿದ್ದೀನಿ. ಮೊದಲನೇದಾಗಿ ನಾನು ನೈಟ್ ಏನು ಹಾಕೊಂಡಿದ್ನಲ್ವ ಶಾರ್ಟ್ ನೆಕ್ಲೆಸ್, ಅದ್ರದ್ದು ಒಂದು ರಿವ್ಯೂನ ಕೊಡ್ತೀನಿ. ಇದಿಷ್ಟು jewelleryನ ನಾನು ತೊಗೊಳೋದಕ್ಕೆ ತುಂಬ ದಿನದಿಂದ ನಾನು ದುಡ್ಡನ್ನು ಸೇವ್ ಮಾಡಿ ಇಟ್ಕೊಳ್ತಾ ಇದ್ದೆ. ಸೊ ನನಗೇನು ಗೌರಿ ಹಬ್ಬಕ್ಕೆ ಬಳೆ ಕಾಸು ಕೊಟ್ಟಿದ್ದಿರ್ಬೋದು, ಅಥವಾ ಹಸ್ಬೆಂಡ್ ನನ್ನ ಬರ್ಡೇ ಟೈಮಲ್ಲಿ ಕೊಟ್ಟಿದ್ದಂಥ ದುಡ್ಡು ಇರ್ಬೋದು, ಅದನ್ನೆಲ್ಲ ಒಂದಷ್ಟು ದುಡ್ಡನ್ನ ಕೂಡ ಹಾಕೊಂಡು ನಾನು ಒಟ್ಟಿಗೆ ಈ ಒಂದು jewelleryನ ತೊಗೊಂಡಿದ್ದು. ಯಾಕೆಂದ್ರೆ ಅವ್ರು ಕೊಟ್ಟಾಗ ಆ ಕ್ಷಣಕ್ಕೆ ಒಂದಿಷ್ಟು ಅಮೌಂಟ್ ಅಂತ ಕೊಟ್ಟಿರ್ತಾರೆ. ಸೊ ಅದು ಏನಂತ ಹೇಳಿದ್ರೆ ನಾವು ಅದರಲ್ಲಿ ಗೋಲ್ಡ್ jewellery ತೊಗೊಳಕ್ಕಾಗಲ್ಲ, ಏನು ತೊಗೊಳಕ್ಕಾಗಲ್ಲ. ಬಟ್ ಏನಂದ್ರೆ ಏನೋ ಒಂದು ಬಟ್ಟೆಗೋ ಏನಕ್ಕಾದ್ರೂ ಹಾಕ್ಬಿಡ್ತೀವಿ. ಬಟ್ ಬಟ್ಟೆಗೆ ಹಾಕಿದ್ರೆ ಅದು ಇದಾಗುತ್ತೆ. ಈ ಥರ jewellery ಹಾಕಿದ್ರೆ ಮುಂದೆ ನಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಇವಾಗ ಎಲ್ಲದನ್ನು ನಾವು ಗೋಲ್ಡಲ್ಲೇ ಮಾಡಿಸ್ಕೊಳ್ತೀವಿ, ಆ ಥರ ಆಗಲ್ಲ. ಈಗಿರೋ ಗೋಲ್ಡ್ ರೇಟ್ ನೋಡಿದ್ರೆ ನಾನು ಹೇಳ್ತಾನೆ ಇರ್ತೀನಿ ವಿಡಿಯೋದಲ್ಲಿ, ಆ ಗೋಲ್ಡ್ ಅಂಗಡಿಗೆ ಹೋಗೋಕ್ಕೂ ಒಂಥರ ಭಯ ಅನ್ಸುತ್ತೆ. ಸೊ ಅಷ್ಟೊಂದು ಗೋಲ್ಡ್ ರೇಟ್ ಇದೆ. ಇರೋದನ್ನ ಸೇಫ್ ಮಾಡಿ ಇಟ್ಕೋಬೇಕಷ್ಟೇ ಎಲ್ಲರೂ. ಅದ್ರ ಜೊತೆಗೆ ನಮಗೂ ಕೂಡ ಒಂದಷ್ಟು ಆಸೆಗಳಿರುತ್ತಲ್ವ, ಈ ಥರ ಹಾಕೋಬೇಕು, ಈ ಥರ ಹಾಕೋಬೇಕು ಅನ್ನೋದಿರುತ್ತಲ್ವ. ಸೊ ಹಾಗಾಗಿ ನಾನು ಈ ಥರ ಒಂದು jewelleryನ ನಾನು ತಗೊಳ್ಬೇಕಂತ ತುಂಬ ದಿನದಿಂದ ಹಣನ ಸೇವ್ ಮಾಡಿಟ್ಕೊಂಡು ತಗೊಂಡಿರೋ ಅಂಥದ್ದು. ಸೊ ಫಸ್ಟಿಗೆ ಶಾರ್ಟ್ ನೆಕ್ಲೆಸ್ ಏನಿದೆ ಅಂತ ತೋರಿಸ್ತೀನಿ. ಈ ಎರಡು jewellery ಏನಿದೆ ಅದು ನಾನು ಕುಶಾಲ್ಸಲ್ಲೇ ತಗೊಂಡಿರೋದು. ಇವಾಗಂತೂ ನನಗೆ ಟೈಟಲ್ಲೇ ಕೊಟ್ಬಿಟ್ಟಿದ್ದಾರೆ, ಕುಶಾಲ್ ಮೇಡಮ್ ಅಂತೇಳಿ ನನಗೆ ಟೈಟಲ್ಲೇ ಕೊಟ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್, ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ ಅಂತಂದರೆ ಯಾಕೆ ತಗೋಬಾರ್ದು ಅಲ್ವಾ. ಈಗ ಹೊರಗಡೆ ನಾವು ಸಣ್ಣ ಪುಟ್ಟ jewellery ತೊಗೊಳ್ತೀವಿ, ಒಂದು 200 300 ಆ ಥರ ಕೊಟ್ಬಿಟ್ಟು. ಬಟ್ ಅದು 2-3 ಡೇಸ್, ಒಂದು 2-3 ಟೈಮ್ಸ್ ನಾವು ಅದನ್ನು ಯೂಸ್ ಮಾಡಿದ ತಕ್ಷಣ ಕಲರ್ ಫೇಡ್ ಆಗೋಕ್ಕಾಗುತ್ತೆ, ಮತ್ತು ಒಂಥರ ಚೆನ್ನಾಗಿ ಕಾಣೋದಿಲ್ಲ. ಆ ಥರ ಇರೋ ಟೈಮಲ್ಲಿ ನಾವು ಈ ಥರ jewelleryನ ತೊಗೊಂಡು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು ಈ ಥರ jewelleryಗಳನ್ನ ಅನ್ನುವಾಗ ಯಾಕೆ ನಾವು ತಗೋಬಾರ್ದು ಅಂತ. ಸೊ ಫಸ್ಟ್ ನೆಕ್ಲೆಸ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ಸೊ ನೆಕ್ ಪೀಸ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ಮಧ್ಯದಲ್ಲಿ ಆ ಕಡೆ ಈ ಕಡೆ ಏನೋ ಒಂದು ಸ್ಟೋನ್ ಥರ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಚೈನ್ ಥರ ಬಂದಿದೆ ಇದು. ಸೊ ಇದಿಷ್ಟು ನೆಕ್ಗೆ ಬಂದರೆ ಸೈಡ್ಸಲ್ಲಿ ಈ ಥರ ಒಂದು ಬ್ರೋಚನ್ನು ಕೊಟ್ಟಿದ್ದಾರೆ. ಅದಕ್ಕೆ ಈ ರೀತಿ ಒಂದು ಪಿಂಕ್ ರೂಬಿನ ಕೂಡ ಆ್ಯಡ್ ಮಾಡಿದ್ದಾರೆ. ಮತ್ತು ಇಲ್ಲಿ ರೌಂಡ್ ರೌಂಡ್ ಥರ ಏನೋ ಡಿಸೈನ್ ಇದೆ. ಎರಡೂ ಸೈಡು ಈ ಒಂದು ಬ್ರೋಚ್ ಏನಿದೆ ಅದು ಎರಡೂ ಸೈಡ್ ಇದೆ, ಮತ್ತು ಈ ರೌಂಡ್ ರೌಂಡ್ ಏನಿದೆ ಅದು ಎರಡೂ ಸೈಡ್ ಕೂಡ ಇದೆ. ನೆಕ್ಲೆಸ್ ಡಿಸೈನ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ಓವರ್ ಆಲ್ ಡಿಸೈನ್ ಈ ರೀತಿ ಇದೆ. ಆ ಕಡೆ ಈ ಕಡೆ ಈ ಥರ ಬ್ರೋಚ್ ಅಂತಾರಲ್ಲ ಆ ಥರ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಡಿಸೈನ್ ಇದೆ. ಬ್ಯಾಕ್ ಚೈನ್ ಅನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಥ್ರೆಡ್ ಕೊಟ್ಟಿಲ್ಲ, ಬ್ಯಾಕ್ ಚೈನ್ ಅಂದ್ರೆ ಚೈನ್ ಪೀಸ್ ಅನ್ನ ಕೊಟ್ಟಿದ್ದಾರೆ ಬ್ಯಾಕಿಗೆ. ಸೊ ಇದಂತೂ ಪೂರ್ತಿ ಗೋಲ್ಡ್ ಫಿನಿಶಿಂಗ್ ಅಲ್ಲೇ ಇದೆ. ಇದು ನೋಡ್ಬೋದು, ಇದು ಯಾವುದೇ ರೀತಿ ಮ್ಯಾಟ್ ಫಿನಿಶಿಂಗ್ ಬರಲ್ಲ, ಪೂರ್ತಿಯಾದಂತಹ ಗೋಲ್ಡ್ ಫಿನಿಶಿಂಗ್. ಇದು ಹಾಕೊಂಡ್ರು ಕೂಡ ಗೋಲ್ಡ್ ತರಾನೇ ಅನ್ಸುತ್ತೆ, ಗೋಲ್ಡೇ ಹಾಕೊಂಡಿದೀವಿ ಆ ಥರ ಫೀಲ್ ಆಗುತ್ತೆ. ತುಂಬಾನೇ ಇಷ್ಟ ಆಯ್ತು ನನಗೆ ಈ ಒಂದು ಸೆಟ್ ಏನಿದೆ ಅದು. ಸೊ ಇದನ್ನ ಕುಶಾಲ್ಸಲ್ಲಿ ತಗೊಂಡಿದ್ದು. ಇದ್ರದ್ದು ಕೋಡನ್ನ ನಾನು ಇಲ್ಲಿ ಸೈಡಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಖಂಡಿತ ಕುಶಾಲ್ಸ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಆ ಕೋಡನ್ನು ಹೊಡೆದ್ರೆ ನಿಮಗೆ ಈ ಒಂದು ಪೀಸ್ ಸಿಗತ್ತೆ ಅವೈಲಬಲ್ ಇದ್ರೆ. ಸೊ ನೀವು ಕೂಡ ಅದನ್ನ ಪರ್ಚೇಸ್ ಮಾಡ್ಬೋದು. ಇದು ಶಾರ್ಟ್ ನೆಕ್ಲೆಸ್ ಆಗಿರೋದ್ರಿಂದ ನಾವು ಡ್ರೆಸ್ಗಳಿಗೂ ಕೂಡ ವೇರ್ ಮಾಡ್ಬೋದು ಆರಾಮಾಗಿ. ನಾನು ಹಾಕ್ಕೊಂಡಿಲ್ಲ, ಲಾಕ್ ಆಗಲಿಲ್ಲ ಇದು.
ಈ ಥರ ಒಂದು ಲಾಕ್ ಸಿಸ್ಟಮ್ ಇದ್ದರೆ ಯಾರಾದರೂ ಹೆಲ್ಪಿಗೆ ಬೇಕಾಗುತ್ತೆ. ಒಂದೊಂದ್ಸಲ ಏನು ಗೊತ್ತಾ, ಸಮ್ಟೈಮ್ಸ್ ಆ ರೌಂಡ್ ಒಳಗಡೆನೆ ಹಾಕಿರಲ್ಲ, ಹಾಗೆ ಹಾಕಿದ್ದೀವಿ ಅನ್ನೋ ಥರ ಫೀಲ್ ಆಗಿಬಿಟ್ಟಿರುತ್ತೆ ನಮಗೆ. ಸೊ ನೋಡ್ಬೋದು, ಈಗಲೂ ಕೂಡ ಹಾಕಿಲ್ಲ. ಇದೇ ಕನ್ಫ್ಯೂಷನಲ್ಲಿ ಸಮ್ಟೈಮ್ಸ್ ಗೋಲ್ಡ್ ನೆಕ್ಲೆಸ್ ಕೂಡ ನಾನು ಅದೇ ರೀತಿ ಮಾಡ್ತೀನಿ. ಅದಕ್ಕೆ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಹೆಲ್ಪ್ ತೊಗೊಳ್ತೀನಿ. ಆ ರೌಂಡ್ ಒಳಗಡೆನೆ ನೀಟಾಗಿ ಬಂದಿದೆಯಲ್ಲೋ, ಇವಾಗಲೂ ಹಾಕಿಲ್ಲ. ಫೈನಲ್ಲಿ ಹಾಕೊಂಡಿದ್ದೀನಿ. ಈ ಒಂದು ರಿಂಗ್ ಹಾಕೋಕ್ಕೆ ಎಷ್ಟು ಕಷ್ಟಪಡ್ತೀನಿ ನಾನು ಅಂದರೆ. ಸೊ ನೋಡು, ಈ ರೀತಿಯಾಗಿ ಕಾಣ್ತಾ ಇದೆ. ಇದು ಡ್ರೆಸ್ಸಸ್ಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಸ್ಯಾರೀಸ್ಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಡ್ರೆಸ್ಸಸ್ಗೂ ಚೆನ್ನಾಗಿ ಕಾಣುತ್ತೆ, ಸ್ಯಾರೀಸ್ಗೂ ಚೆನ್ನಾಗಿ ಕಾಣುತ್ತೆ. ಮತ್ತು ಇದು ಫ್ಲೆಕ್ಸಿಬಲ್ ಆಗಿರೋದ್ರಿಂದ ನಮ್ಮ ನೆಕ್ ಯಾವ ರೀತಿ ಇದೆ ಅದೇ ಒಂದು ಶೇಪಲ್ಲೇ ಇದು ಕೂತ್ಕೊಳ್ಳುತ್ತೆ. ಸೊ ಆ ಒಂದು ಪರ್ಪಸ್ಗೆ ಇದನ್ನು ತಗೊಂಡಿದ್ದಂಥದ್ದು. ಇದರದ್ದು ಪ್ರೈಸ್ ಬಂದ್ಬಿಟ್ಟು, ಸೊ ಇದ್ರ ಪ್ರೈಸ್ ಬಂದು ನಾನು ಇದರಲ್ಲಿ ಇಟ್ಟಿರ್ತೀನಿ ಬಿಲ್ಲೆಲ್ಲ, ಯಾಕೆಂದರೆ ಯಾರಾದ್ರು ಕೇಳಿದಾಗ ಹೇಳೋದಕ್ಕೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಇದ್ರದ್ದು ಪ್ರೈಸ್ ಬಂದು 1440 rupees. But gold finishing ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಮ್ಯಾಟ್ ಫಿನಿಶಿಂಗ್ ಇರುತ್ತೆ, ಅದು ಗೊತ್ತಾಗ್ಬಿಡುತ್ತೆ. ಇವಾಗ ಮ್ಯಾಟ್ ಫಿನಿಶಿಂಗಲ್ಲೂ ಗೋಲ್ಡ್ jewellery ಬರ್ತಾ ಇದೆ. ಸೊ ಅದಕ್ಕೂ ಅದಕ್ಕೂ ವ್ಯತ್ಯಾಸ ಇರೋದಿಲ್ಲ. ಬಟ್ ಗೋಲ್ಡ್ ಫಿನಿಶಿಂಗಲ್ಲಿ ಇದ್ರೆ ಇನ್ನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರದ್ದು ಪಾಲಿಶಿಂಗ್ ಎಲ್ಲ ತುಂಬ ಗೋಲ್ಡ್ ಥರನೇ ಇರೋದ್ರಿಂದ, ಮತ್ತು ಯಾವುದೇ ರೀತಿ ಪಾಲಿಶಿಂಗ್ ಏನಾದ್ರು ಪ್ರಾಬ್ಲಮ್ ಆದರೂ ಕೂಡ ನಾವು ಯಾವುದೇ ಹತ್ರದಲ್ಲಿರುವಂಥ ಕುಶಾಲ್ ಸ್ಟೋರ್ಗೆ ಹೋಗಿ ನಾವು ಪಾಲಿಶಿಂಗ್ ಕೂಡ ಮಾಡಿಸ್ಕೋಬೋದು. ಅಥವಾ ಸ್ಟೋನ್ ಏನಾದರೂ ಬಿದ್ದೋಗಿದ್ರೆ ಅದನ್ನು ಕೂಡ ನಾವು ಮತ್ತೆ ಸ್ಟೋನ್ ಎಲ್ಲ ಹಾಕಿಸ್ಕೊಳ್ಬೋದು. ಸೊ ಏನು ತೊಂದರೆ ಇರೋದಿಲ್ಲ. ಹಾಗಾಗಿ ನಾನು ಕುಶಾಲ್ಸ್ jewellery ನ ತುಂಬಾ ಪ್ರಿಫರ್ ಮಾಡ್ತೀನಿ. ಸೊ ನನ್ನ ಅನಿಸಿಕೆ ಇದು. ನಿಮಗೆ ಇಷ್ಟ ಇದ್ರೆ ತೊಗೊಳ್ಬೋದು, ತೊಗೊಳ್ಳೇಬೇಕು ಆ ಥರ ಏನಿಲ್ಲ. ನೀವು ಇನ್ಫಾರ್ಮೇಷನ್ ಕೇಳಿದ್ರಿಂದ ನಾನು ಇದನ್ನು ಕೊಡ್ತಾ ಇದ್ದೀನಿ. ಇದ್ರದ್ದು ಕೋಡ್ ಸೈಡಲ್ಲಿ ನಾನು ಹಾಕಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ. ಸೊ ಕುಶಾಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅಥವಾ ಕುಶಾಲ್ ಸ್ಟೋರ್ಗೆ ಹೋಗಿ ಆ ಒಂದು ಕೋಡನ್ನು ಕೊಟ್ಟರೆ ಅವರು ಅದರಲ್ಲಿ ಅವೈಲೇಬಲ್ ಇದೆಯಾ ಇಲ್ವಾ ಅಂಥೇಳಿ ಹೇಳಿ ಶೇರ್ ಮಾಡ್ತಾರೆ. ನಾನು ಇದನ್ನು ತೊಗೊಂಡಿದ್ದಂಥದ್ದು ಮಲ್ಲೇಶ್ವರಂ ಕುಶಾಲ್ಸಲ್ಲಿ ತೊಗೊಂಡಿದ್ದಂಥದ್ದು. ಸೊ ನೀವು ಇವಾಗ ಆಲ್ಮೋಸ್ಟ್ ಎಲ್ಲ ಥರ ಏನಿದೆ ಡಿಸೈನ್ ಅದು ಮಲ್ಲೇಶ್ವರಮಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಮಲ್ಲೇಶ್ವರಂ ಕುಶಾಲ್ಸ್. ಈ ಒಂದು ನೆಕ್ಲೆಸನ್ನು ನಾನು 1440 ಕೊಟ್ಟು ತೊಗೊಂಡಿರುವಂಥದ್ದು. ಸೊ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ, ಗೋಲ್ಡ್ ಫಿನಿಶಿಂಗೇ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಮಾರ್ನಿಂಗ್ ನಾನು ಹಾಕೊಂಡಿದ್ದಂಥ ಲಾಂಗ್ ಹಾರ, ಅದು ಡೀಟೇಲು. ಶಾರ್ಟ್ ಹಾರ, ಶಾರ್ಟ್ ಏನಿದೆ ಅದು ನೆಕ್ಲೆಸ್ ನಾನು ಗೋಲ್ಡ್ ಹಾಕೊಂಡಿದ್ದೆ. ಅದ್ರ ಜೊತೆ ನಾನು ಪೇರ್ ಮಾಡಿದಂತಹ ಲಾಂಗ್ ಹಾರ, ಅದ್ರದ್ದು ಫೋಟೋ ಇಲ್ಲಿ ಹಾಕ್ತೀನಿ ನೋಡಿ. ಸೊ ಅದ್ರದ್ದು ಲಾಂಗ್ ಹಾರ ಏನಿದೆ ಅದು ನಾನು ಕುಶಾಲ್ಸಲ್ಲಿ ಬೈ ಮಾಡಿದಂಥದ್ದು. ಸೊ ತುಂಬ ದಿನದಿಂದ ಅನ್ಕೊಳ್ತಾ ಇದ್ದೆ ನಾನು ಲಾಂಗ್ ಹಾರ ಒಂದು ತಗೊಳ್ಬೇಕು ತಗೊಳ್ಬೇಕು ಅಂಥೇಳಿ.
ಬಟ್ ಹೋದಾಗೆಲ್ಲ ಅದು ಕಾಸ್ಟ್ ನೋಡ್ಬಿಟ್ಟು ರಿಟರ್ನ್ ಬಂದ್ಬಿಡ್ತಾ ಇದೆ, ಅಷ್ಟೊಂದು ಅಷ್ಟೊಂದು ಅಂತ. ಸೊ ಅದಾದಮೇಲೆ ನಾನು ಪ್ಲ್ಯಾನ್ ಮಾಡಿದಂಥದ್ದು, ಇಲ್ಲ ನಾನು ಸೇವ್ ಮಾಡಬೇಕು, ಸೇವ್ ಮಾಡಿ ಇಟ್ಕೊಂಡು ತೊಗೊಳ್ಬೇಕು ಒಂದು ಲಾಂಗ್ ಹಾರ. ನನ್ನ ಹತ್ರ ಗೋಲ್ಡ್ ಹಾರ ಇದೆ ಒಂದು ಲಾಂಗ್, ಬಟ್ ನನಗೆ ಆ ಟೈಮಲ್ಲಿ ನಾನು ಲಾಂಗ್ ಹಾರ ಏನು ಗೋಲ್ಡ್ ತೊಗೊಂಡಿದ್ದೆ ಆ ಟೈಮಲ್ಲಿ ಕೂಡ ನನಗೆ ಆಸೆ ಇತ್ತು ಒಂದು ಪೆಂಡೆಂಟ್ ಇರೋವಂಥ ಲಾಂಗ್ ಹಾರ ತೊಗೋಬೇಕಂತ. ಆ ಟೈಮಲ್ಲಿ ನನಗೆ ಸಿಕ್ಕಲಿಲ್ಲ ಅದು ಪೆಂಡೆಂಟ್ ಇರೋವಂಥದ್ದು. ಬಟ್ ಆ ಹಾರ ಇಷ್ಟ ಆಯಿತು ಅಂತೇಳಿ ನಾನು ಪ್ಲೇನ್ ಆಗಿರುವಂಥ ಹಾರ ತೊಗೊಂಡು ಬಂದ್ಬಿಟ್ಟೆ. ಅದಾದಮೇಲೆ ಮಾಡಿಸ್ಕೊಳ್ಳೋಣ ಮಾಡಿಸ್ಕೊಳ್ಳೋಣ ಅಂದರೆ ಅದು ಆಗಲೇ ಇಲ್ಲ ಮಾಡಿಸ್ಕೊಳ್ಳೋದಕ್ಕೆ. ಸೊ ಇನ್ನು ಮುಂದೆ ಮಾಡಿಸ್ಕೊಳ್ಳೋಕ್ಕಾಗುತ್ತಾ ಇನ್ ಫ್ಯೂಚರಲ್ಲಿ ಅದು ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಆಸೆ ಇರುವಾಗ ಅದನ್ನು ಪೂರೈಸ್ಕೋಬೇಕು ನಾವು. ಮುಂದೆ ಹೋಗ್ತಾ ಹೋಗ್ತಾ ಯಾರಿಗೆ ಗೊತ್ತು ಲೈಫ್ ಏನು ಹೆಂಗೆ ಅಂಥೇಳಿ. ಸೊ ಹಾಗಾಗಿ ನಾನು ಈ ಒಂದು ಲಾಂಗ್ ಹಾರ ಪೆಂಡೆಂಟ್ ಇರುವಂಥ ಹಾಂಗರ್ ಹಾರನ ನಾನು ಕುಶಾಲ್ಸಿಂದ ತೊಗೊಂಡು ಬಂದಿದ್ದೀನಿ. ಸೊ ಅದನ್ನು ಕೂಡ ಅದು ಸೇವಿಂಗ್ ಮಾಡಿಕೊಂಡು, ಇದು ಕೂಡ ಅಷ್ಟೇ ಗೋಲ್ಡ್ ಫಿನಿಶಿಂಗ್ ಇರುವಂಥ ಹಾರ, ಮ್ಯಾಟ್ ಫಿನಿಶಿಂಗ್ ಅಲ್ಲ. ಸೊ ಫಸ್ಟಿಗೆ ಪೆಂಡೆಂಟ್ ನೋಡೋದಾದರೆ ಈ ರೀತಿಯಾಗಿ ಪೆಂಡೆಂಟ್ ಬರುತ್ತೆ. ಸೊ ಇಲ್ಲೇನು 3 ರೂಬಿ ಸ್ಟೋನನ್ನು ಕೊಟ್ಟಿದ್ದಾರೆ. ಅದಾದಮೇಲೆ ಇಲ್ಲೂ ಕೂಡ ರೂಬಿ ಸ್ಟೋನು ಮತ್ತು ಗ್ರೀನು ಏನು ಹೇಳ್ತಾರೆ ಅದನ್ನು ಎಮರಾಲ್ಡ್ ಏನೋ ಹೇಳ್ತಾರಲ್ಲ, ಸೊ ಅದಿದೆ. ಸೊ ಡಿಸೈನ್ ಈ ರೀತಿಯಾಗಿದೆ. ಮತ್ತು ಕೆಳಗಡೆ ಫುಲ್ಲು ಗ್ರೀನ್ ಕಲರ್ ಬೀಡ್ಸ್ ಏನಿದೆ ಅದು ಮತ್ತು ಗೋಲ್ಡನ್ ಬೀಡ್ಸ್ ಎರಡೂ ಕೂಡ ಮಿಕ್ಸ್ ಆಗಿ ಕೊಟ್ಟಿದ್ದಾರೆ. ಗೋಲ್ಡು ಇದೆ ಮತ್ತು ಗ್ರೀನ್ ಬೀಡ್ಸ್ ಕೂಡ ಇದೆ. ಸೊ ಇದು ಬಂದ್ಬಿಟ್ಟು ಪೆಂಡೆಂಟ್. ನನಗೆ ಪೆಂಡೆಂಟ್ ಇರೋವಂಥ ಲಾಂಗ್ ಹಾರ ಬೇಕು ಅಂತೇಳಿ ನಾನು ತಗೊಂಡಿದ್ದಂಥದ್ದು. ಸೊ ಈ ರೀತಿಯಾಗಿದೆ ಪೆಂಡೆಂಟ್. ಅದಾದಮೇಲೆ ಬರೋವಂಥದ್ದು ಡಿಸೈನು. ಸೊ ಈ ರೀತಿ ಫಸ್ಟಿಗೆ ಹಿಂಗೆ ರೌಂಡ್ ಕೊಟ್ಬಿಟ್ಟು ಇಲ್ಲೂ ಕೂಡ ಗ್ರೀನ್ ಕಲರ್ ಸ್ಟೋನನ್ನು ಹಾಕಿದ್ದಾರೆ. ಅದಾದಮೇಲೆ ಅಗೇನ್ ರೂಬಿ ಮತ್ತು ಗ್ರೀನ್ ಡಿಸೈನ್ ಇದೆ. ಮತ್ತು ಫುಲ್ಲು ಇದೇ ಥರ ಡಿಸೈನನ್ನು ಅವರು ಕೊಟ್ಟಿದ್ದಾರೆ. ಹಾರದ ಡಿಸೈನ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ಒಂಥರ ಏನಿದೆ, ಏನು ಡಿಸೈನ್ ಅಂತ ಗೊತ್ತಿಲ್ಲ ಇದು ನನಗೆ. ಒಟ್ಟಿನಲ್ಲಿ ಗ್ರೀನ್ ಮತ್ತು ಪಿಂಕ್ ಸ್ಟೋನ್ ಏನಿದೆ ಅದನ್ನು ಹಾಕಿದ್ದಾರೆ. ಮಧ್ಯೆ ಮಧ್ಯೆ ಈ ರೀತಿ ಲೈನ್ಸ್ ಇದೆ, ಗೋಲ್ಡಲ್ಲೇ ಲೈನ್ಸ್ ಇದೆ. ಸೊ ಅಲ್ಲಲ್ಲೇ ಈ ಸ್ಟಾರ್ಟಿಂಗ್ ಏನು ರೌಂಡನ್ನು ಕೊಟ್ಟಿದ್ದಾರಲ್ವ ಅದೇ ರೀತಿ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಗ್ರೀನ್ ಕೊಟ್ಟಿದ್ದಾರೆ, ಇಲ್ಲಿ ಪಿಂಕ್ ಕೊಟ್ಟಿದ್ದಾರೆ ಅಷ್ಟೇ. ಸೇಮ್ ಅದೇ ಕಂಟಿನ್ಯೂ ಆಗುತ್ತೆ. ಮತ್ತು ಚಿಕ್ಕ ರೌಂಡ್ಸನ್ನು ಕೊಟ್ಟಿದ್ದಾರೆ ಈ ಥರ. ಇಲ್ಲಿ ಗ್ರೀನ್ ಸ್ಟೋನ್ ಬಂದಿದೆ. ಅದಾದಮೇಲೆ ಸೇಮ್ ನನ್ನ ಈ ನೆಕ್ಲೆಸಲ್ಲಿ ಏನಿದೆ ಅಲ್ವಾ ಅದೇ ರೀತಿ ಡಿಸೈನ್ ಇಲ್ಲಿ ಮೇಲ್ಗಡೆ ಹಾರಕ್ಕೆ. ಸೊ ದೂರದಿಂದ ನೋಡಿದಾಗ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಗೋಲ್ಡ್ ಫಿನಿಶಿಂಗ್ ಜೊತೆಗೆ ಈ ಒಂದು ರೂಬಿ ಮತ್ತು ಗ್ರೀನ್ ಸ್ಟೋನ್ ಇದೆ, ಅದು ಫುಲ್ಲು ಎನ್ಹಾನ್ಸ್ ಆಗಿ ಕಾಣ್ತಾ ಇದೆ. ಮತ್ತು ಗೋಲ್ಡ್ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಇದಕ್ಕೂ ಅಷ್ಟೇ ಬ್ಯಾಕ್ ಚೈನನ್ನು ಕೊಟ್ಟಿದ್ದಾರೆ. ಮತ್ತು ಈ ಥರ ಬ್ಯಾಕ್ ಚೈನ್ ಇದೆ. ಹುಕ್ಕು ಕೂಡ ಬ್ಯಾಕಲ್ಲಿ ಚೈನಲ್ಲೇ ಕೊಟ್ಟಿದ್ದಾರೆ. ಇದೇನಂದ್ರೆ ಇದು ಥ್ರೆಡ್ ಎಲ್ಲ ಹಾಕಿದ್ರೆ ಥ್ರೆಡ್ ಹಾಕಿಸ್ಕೊಳ್ಬೋದಿತ್ತು, ಬಟ್ ನನಗೇನೋ ಥ್ರೆಡ್ ಅಷ್ಟು ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಇದೇ ಇರಲಿ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿರೋಂಥದ್ದು. ಸೊ ಈ ರೀತಿಯಾಗಿದೆ. ಇದು ಸ್ಯಾರಿಗೆ ವೇರ್ ಮಾಡಿದ್ದು ಒಂದೇ ಸಿಂಗಲ್ ಪೀಸ್ ವೇರ್ ಮಾಡಿದ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ ನನ್ನ ಪ್ರಕಾರ. ನಿಮ್ಗೇನು ಅನ್ಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಈ ರೀತಿಯಾಗಿದೆ ಇದು ಡಿಸೈನು. ಪೆಂಡೆಂಟ್ ಇರೋ ಅಂಥದ್ದು ನಾನು ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಆ ಥರ ಅಂದ್ಕೊಂಡಿದ್ದು. ಸೊ ಡಿಸೈನ್ ಬಂದು ಈ ರೀತಿಯಾಗಿದೆ. ಹತ್ರದಿಂದ ಕಾಣಿಸ್ತಾ ಇದೆ ನಿಮಗೆಲ್ಲ ಕ್ಲಿಯರ್ ಆಗಿ ಅಂತ ಅಂದ್ಕೊಂಡಿದ್ದೀನಿ ಯಾವ ರೀತಿ ಡಿಸೈನ್ ಇದೆ ಇದು ಅಂಥೇಳಿ. ಸೊ ಆ ಗ್ರೀನ್ ಪಿಂಕ್ ಏನು ಸ್ಟೋನ್ ಹಾಕಿದಾರಲ್ಲ ಅದು ತುಂಬ ಎನ್ಹಾನ್ಸ್ ಆಗಿ ಕಾಣ್ತಾ ಇತ್ತು ನನಗೆ. ಹಾಕೊಂಡು ನೋಡಿದಾಗಲೂ ಅಲ್ಲಿ ಲೈಟಿಂಗ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದಂಥದ್ದು. ಹೀಗೆ ವೇರ್ ಮಾಡ್ಬೋದು, ಇದನ್ನೇನು ಓಪನ್ ಮಾಡಿ ಹಾಕ್ಕೋಬೇಕು ಆ ಥರ ಎಲ್ಲ ಏನಿಲ್ಲ. ಸೊ ನೋಡ್ಬೋದು ಈ ರೀತಿಯಾಗಿ ಕಾಣ್ತಾ ಇದೆ. ಫುಲ್ ಸೆಟ್ ಹಾಕೊಂಡಾಗ್ಲೂ ಚೆನ್ನಾಗಿ ಕಾಣುತ್ತೆ. ಇಲ್ಲ ಜಸ್ಟ್ ಇದು ಒಂದೇ ಪೆಂಡೆಂಟ್ ಹಾಕೊಂಡ್ರು ಕೂಡ, ಲಾಂಗ್ ಹಾರ ಹಾಕೊಂಡ್ರು ಕೂಡ ಚೆನ್ನಾಗಿ ಕಾಣುತ್ತೆ. ಡ್ರೆಸ್ ಮೇಲೆ ಈ ರೀತಿಯಾಗಿ ಕಾಣ್ತಾ ಇದೆ, ಬಟ್ ಸ್ಯಾರಿ ಮೇಲೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ಗ್ರ್ಯಾಂಡ್ ಲುಕ್ ಅಂತಾರ ಹೇಳ್ತಾರಲ್ಲ, ಸೊ ಆ ಥರ ಕಾಣಿಸ್ತಾ ಇತ್ತು. ಸೊ ಇದನ್ನ ಶೇರ್ ಮಾಡಿ ಡೀಟೇಲ್ ಅನ್ನ ಅಂತ ನೀವು ಹೇಳಿದ್ರಿ, ಹಾಗಾಗಿ ನಾನು ಶೇರ್ ಮಾಡಿದ್ದೀನಿ. ಇದ್ರದ್ದು ಕೋಡು ಮತ್ತೆ ಪ್ರೈಸ್ ಎಲ್ಲಿ ತಗೊಂಡೆ ಎಲ್ಲಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೆಂಗ್ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ. ಡ್ರೆಸ್ಗೂ ಕೂಡ ಚೆನ್ನಾಗಿ ಕಾಣುತ್ತೆ, ಬಟ್ ಡ್ರೆಸ್ಗೆ ತುಂಬಾನೇ ಹೆವಿ ಆ ಥರ ಆಗ್ಬಿಡುತ್ತೆ, ಅಷ್ಟು ಲುಕ್ ಬರಲ್ಲ ಡ್ರೆಸ್ಗಳಿಗೆ. ಸೊ ಸ್ಯಾರಿ ಹಾಕೊಂಡಾಗ, ಸ್ಯಾರಿ ವೇರ್ ಮಾಡಿದಾಗ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾವು ಈಗ ಏನಂತ ಹೇಳಿದ್ರೆ, ಈಗ ಒಂದು ಸೆಟ್ ತಗೊಳ್ತೀವಿ ರೆಂಟಿಗೆ ಅಂತ ಹೇಳಿದ್ರೆ ಅಲ್ಲೇ ಆಲ್ಮೋಸ್ಟ್ 5000 ಆ ಥರ ಹೋಗ್ಬಿಡುತ್ತೆ. ಆ ರೆಂಟಿಗೆ ತಗೊಳ್ಳೋದ್ ಬದಲು ಈ ಥರ ಒಂದು ಸೆಟ್ಟನ್ನು ನಾವು ಮನೆಯಲ್ಲಿ ತೆಗೆದಿಟ್ಕೊಂಡ್ರೆ ಯಾವಾಗಾದ್ರೂ ಈ ಥರ ರೊಟೇಷನ್ ಮಾಡಿ ಹಾಕೊಳ್ತಾ ಇರ್ಬೋದಲ್ವಾ. ಸೊ ಎನಿ ಟೈಮ್ ಒಂದೇ ಥರ ಹಾಕೊಳ್ಳೋದಕ್ಕಿಂತ ಅದಾದ್ಮೇಲೆ ಇದು, ಇದಾದ್ಮೇಲೆ ಅದು, ಆ ಥರ ರೊಟೇಟ್ ಮಾಡಿ ಹಾಕೊಳ್ಬೋದು ಅಂಥೇಳಿ ನಾನು ಪ್ಲ್ಯಾನ್ ಮಾಡಿ ಒಂದು ಲಾಂಗ್ ಹಾರನ ತಗೊಂಡಿರುವಂಥದ್ದು. ಸೊ ಹೆಂಗೆ ಕಾಣೋದ್ರಿಂದ ಕಮೆಂಟ್ ಮಾಡಿ. ಇದನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕಂತ 2 ವ್ಲಾಗ್ಸಿಂದ ನಾನು ಅಂದ್ಕೊಳ್ತಾ ಇದ್ದೆ, ಬಟ್ ಆಗಲಿಲ್ಲ. ಇವಾಗ ಫೈನಲಿ ನಾನು ಶೇರ್ ಮಾಡಿದ್ದೀನಿ. ಯಾವ್ದಾದ್ರು ಸ್ಯಾರಿ ಮೇಲೆ ವೇರ್ ಮಾಡಿ ತೋರಿಸಿದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ಈಗ ಸ್ಯಾರಿ ವೇರ್ ಮಾಡೋ ಅಷ್ಟು ಪೇಷನ್ಸ್ ನನಗಿಲ್ಲ. ಸೊ ಹಾಗಾಗಿ ಸ್ಯಾರಿಲಿ ಹಾಕೊಂಡಿರೋ ಫೋಟೋನ ಶೇರ್ ಮಾಡಿಬಿಟ್ಟಿದ್ದೀನಿ. ಹೆಂಗೆ ಕಾಣ್ತಾ ಇದೆ ಮತ್ತು ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಖಂಡಿತ ನೀವು ಕೂಡ ಪರ್ಚೇಸ್ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಏನ್ ಮಾಡ್ತಿದ್ದಾರೆ?
ಅಲ್ಲ
French fries, finger.
ಅಲ್ಲ ಕಣೋ, ನಾನು ಹೆಂಗೋ ಕುಚ್ ಕಟ್ಕೊಂಡು ಕುತ್ಕೊಂಡಿದ್ದೆ. ಹಾ, ನಿಮ್ಮಪ್ಪ ಕೈಗೆ ಎಣ್ಣೆ ಎಗ್ರು ಬಿಡ್ತು. ಡಿ ಮಾರ್ಟಿಗೆ ಇದು ಏನು ಅಕ್ಕಿ ತರ್ತೀನಿ ಅಂತ ಹೋಗ್ಬಿಟ್ಟು ಇದನ್ ಬೇರೆ ಹೊತ್ಕೊಂಬಂದವರಲ್ಲಿ ಎಕ್ಸ್ಟ್ರಾ ಕೆಲಸ.
ಹೆಂಗೇನೋಪ್ಪ, ನಮ್ಮ ಮನ್ಸಲ್ಲಿರೋದನ್ನೆಲ್ಲ ಡೈರೆಕ್ಟ್ ಮೆಸೇಜ್ ಕೊಡಿಸ್ತೀವಿ.
ಅಯ್ಯೋ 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 ಅಯ್ಯೋ, ಹೌದಂತೆ.
ಹಂಗೆ ನಾವು
ಅಲ್ಲೇ ಕಮೆಂಟ್ ಮಾಡ್ತಾರೆ, ಜಾಸ್ತಿ ಆಯಿಲ್ ಐಟಮ್ ಕೊಡಬೇಡಿ ಶಿಶಿರ್ಗೆ ಅಂತ, ಜಾಸ್ತಿ ಆಯಿಲ್ ಐಟಮ್ನ ಕೊಡಬೇಡಿ ಶಿಶಿರ್ಗೆ ಅಂತ ಕಮೆಂಟ್ ಮಾಡ್ತಾವ್ರೆ.
ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ನೀನ್ ತಿನ್ಬೇಡ, ನಿಂಗೆ ಎರಡೆರಡು ಪೀಸ್ ಕೊಡೋದಷ್ಟೇ, ಎರಡು ಪೀಸ್ ಕೊಡ್ತೀನಿ ನಿಂಗೆ.
ಯಾರು ಹೇಳಿದ್ದು ಹೇಳು? ಯಾರು ಮಾತಾಡಿದ್ದೀರೋ ಅವರಿಗೆ ನಾನು ಸಾರಿ ಕೇಳ್ತಾ ಇದ್ದೀನಿ.
ಯಾಕೆ ಹೇಳ್ಬೇಡಿ ಇನ್ನೊಂದ್ಸಲ ನಮ್ಮಮ್ಮ
ಇನ್ನೊಂದ್ಸಲ ಹೇಳ್ಬೇಡಿ ನಮ್ಮ ಅಮ್ಮಂಗೆ ಆ ಥರ.
ಕೊಡಲ್ಲ, ನಮ್ಮಮ್ಮ ಕರೆದಿರೋದ್ನ.
ಸರಿ
ಒಂದಿನ ತಿಂದ್ರೆ ಏನು ಆಗಲ್ಲ ಅಂತ ನಾನೇ ಮಾಡ್ಕೊಡ್ತಾ ಇರೋದು. ಹೊರಗಡೆ ತಿಂದ್ರೆ ಅದು ಆಯಿಲು ತುಂಬಾ ಏನಂತಾರೆ, ಇಲ್ಲಿ ನೋಡ, ತುಂಬಾ ಸಲ ಬೇಯಿಸ್ತಾ ಇರ್ತಾರಲ್ಲ, ಆಯಿಲ್ ಚೆನ್ನಾಗಿರಲ್ಲ.
ನೋಡು, ಮಾಡ್ತಿದ್ದೀನಿ.
ಈಗ ಮನೆಯಲ್ಲಿ ಫಸ್ಟ್ ಟೈಮ್ ಯೂಸ್ ಮಾಡೋದಲ್ವ, ಆಯಿಲ್ ಚೆನ್ನಾಗಿರುತ್ತೆ. ಹಂಗಾಗಿ ಮನೇಲಿ ಮಾಡ್ಕೊಂಡ್ ತಿಂದ್ರೆ ಏನ್ ತೊಂದರೆ ಇಲ್ಲ.
ಹಾ, ಓಕೆ.
ಹಂಗಂತ ಏನ್ ಡೈಲಿ ತಿನ್ನೋದಲ್ಲ, ಯಾವಾಗೋ ತಿಂಗ್ಳಿಗೋ 2 ತಿಂಗ್ಳಿಗೋ ಒಂದ್ಸಲ ಅಷ್ಟೇ. ಹೆಂಗೋ ಕೆಲಸ ಮಾಡ್ಕೊಂಡು ಕುಚ್ ಕಟ್ಕೊಂಡಿದ್ದೆ. ಇದು ಯಾವುದೇ ಎಕ್ಸ್ಟ್ರಾ ಬೇರೆ ತಂದ್ಬಿಟ್ರು. ಹೆಂಗಿದೆ ರೀ?
ಚೆನ್ನಾಗಿದೆ.
ಉಪ್ಪು ಖಾರ ಕರೆಕ್ಟ್ ಇದೆಯಾ?
ಹ್ಞೂ.
ಇನ್ನೇ ನಾನೇನು ಎಕ್ಸ್ಟ್ರಾ ಮಾಡೋಕ್ಕಾಗಲ್ಲ, ಇದಕ್ಕೆ ಉಪ್ಪು ಖಾರ ಅಷ್ಟೇ ಹಾಕ್ಬೇಕಾಗಿರೋದು. ಎಣ್ಣೆಲಿ ಕರೆದೆ ಉಪ್ಪು ಖಾರ ಹಾಕ್ತೆ ಅಷ್ಟೇ. ನಾನು ತಿಂತಾಯಿದ್ದೀನಿ ನೋಡಿ. ಕುಚ್ಚು ಕಟ್ತಾ ಇದ್ದಿದ್ದು ಅಲ್ಲೇ ಇಟ್ಟಿದ್ದೀನಿ, ಹಾಗೆ ಮರೆಸ್ಬಿಟ್ಟು ಅಲ್ಲೇ ಇಟ್ಟೆ. ಇದು ಮುಗಿಸ್ಬಿಟ್ಟು ಆಮೇಲೆ ತಿನ್ನೋಣ ಅಂದ್ಬಿಟ್ಟು ಹಾಗೆ ಊಟ ಕೂಡ ಹಾಕೊಟ್ಟಿದ್ದೀನಿ. ಊಟಕ್ಕೆ ಬೆಳಗ್ಗೆ ವೆಜಿಟೇಬಲ್ ಬಾತ್ ಮಾಡಿದ್ದೆ, ಅದನ್ನೇ ಕೊಟ್ಟಿರುವಂಥದ್ದು. ಅಲ್ಲಿ ಹೋಗಿದ್ರಂತೆ ಮನೆಗೆ, ಇದ್ಕಿದ ಬೇಳೆ ಸಾರು ತಿಂದಿದ್ದಾರೆ. ನನ್ನ ಫೇವ್ರೆಟ್ ಇಕ್ಕಿದ ಬೇಳೆ ಸಾಂಬಾರು. ನನಗೊಂಚೂರು ಕೊಟ್ಟು ಕಳ್ಸಿದ್ರೆ ಚೆನ್ನಾಗಿರ್ತಾ ಇತ್ತು, ತಗೊಂಬಂದಿದ್ರೆ.
ನಾನು ಕೇಳಿಲ್ಲ, ಅವ್ರು ಕೊಟ್ಟಿಲ್ಲ.
ಕೇಳಬೇಕಿತ್ತು, ಗೊತ್ತಲ್ವ ನಿಮಗೆ ಇಕ್ಕಿದ ಬೇಳೆ ಸಾರು ನನಗಿಷ್ಟ ಅಂತ. ಒಂಚೂರೇ ಚೂರು ಬಟ್ಲಿಗೆ ಹಾಕ್ಸ್ಕೊಂಬರ್ಬೇಕಿತ್ತು, ನಾನು ಅನ್ನ ಹಾಕೊಂಡು ತಿಂತಾ ಇದ್ನಲ್ಲ.
ಹಾಂ, ಆಯಿತು. ಆಯಿತು, ನೆಕ್ಸ್ಟ್ ಹೋದ ನೋಡೋಣ.
ಏನಾಯ್ತು? ಹೌದಾ? ಇಲ್ಲ ತಗೊಂಬನ್ನಿ ಅವರೆಕಾಯಿ, ನಾನೇ ಮಾಡ್ತೀನಿ ಮನೇಲಿ ಇದ್ಕಿದ ಬೇಳೆ ಸಾರು.
ಇದಕ್ಕಿದ್ದ ಬೇಳೆ ಸರ್, ಆಮೇಲೆ ಕೈ ಉರಿತೀವಿ.
ಏನಕ್ಕೋ ಆವತ್ತೇನೋ ಸಿಬ್ರೊಕ್ಕೊಂಡಿತ್ತು ಅಂತೇಳಿ ಹಂಗೆ ಹೇಳ್ದೆ ಅಂದ್ಬಿಟ್ಟು ಏನು ಪ್ರತಿ ಸಲ ಹಂಗೆ ಹೇಳ್ತೀನ. ಓ ಬನ್ನಿ ಎಲ್ಲರೂ ಫಿಂಗರ್ ಫ್ರೈ ತಿನ್ನೋಣ, ಫ್ರೆಂಚ್ ಫ್ರೈಸ್ ತಿನ್ನೋಣ.
ಫಿಂಗರ್ ಫ್ರೈ ಅಂದಿದ್ದಕ್ಕೆ ನನ್ನ ಮಗ ನಗ್ತಾ ಇದ್ದ, ಫ್ರೆಂಚ್ ಫ್ರೈಸ್ ಅನ್ನೋದಕ್ಕೆ ಹೋಗಿ. ನಾವೆಲ್ಲ ಮಾಡ್ಕೊಂಡು ತಿಂದಿದ್ದಾಯಿತು. ಇದ್ರ ಜೊತೆಗೆ ನಾನು ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.